ನಮಸ್ಕಾರ. ರಾಣೆಬೆನ್ನೂರಿನ ಮಹಾನಗರದ ಜನತೆಗೆ ಒಂದು ಸಿಹಿ ಸುದ್ದಿ. ನಾನು ವೃತ್ತಿ ರಂಗಭೂಮಿ ಕಲಾವಿದೆ ರೇಷ್ಮಾ ಇಳಕಲ್. ಇದೇ ತಿಂಗಳು ಎಂಟನೇ ತಾರೀಕು ನಗರಸಭೆ ಟೌನ್ ಹಾಲ್, ಬಸಪ್ಪ ಗುಡ್ಡದ ಸ್ಮಾರಕ ರಂಗ ಟೌನ್ ಹಾಲ್ನಲ್ಲಿ ಸಾಮಾಜಿಕ ನಾಟಕ, ದಿವಂಗತ ಕೆ ಎನ್ ಸಾಳುಂಕೆ ವಿರಚಿತ ಕಿವುಡ ಮಾಡಿದ ಕಿತಾಪತಿ ಎಂಬ ಸುಂದರ ಸಾಮಾಜಿಕ ಹಾಸ್ಯವರಿತ ನಾಟಕವನ್ನು ಅಭಿನಯಿಸ್ತಾ ಇದ್ದೀವಿ. ಈ ನಾಟಕದಲ್ಲಿ ಹೆಸರಾಂತ ಉತ್ತರ ಕರ್ನಾಟಕದ ಕಲಾವಿದರಿಂದ ಅಭಿನಯಿಸ್ತಾ ಇದ್ದೀವಿ. ದಯವಿಟ್ಟು ರಾಣೆಬೆನ್ನೂರಿನ ಮಹಾನಗರದ ಜನತೆ ಎಲ್ಲರೂ ಬಂದು ಈ ನಾಟಕವನ್ನು ನೋಡಿ. ಕೇವಲ ಒಂದೇ ಒಂದು ಪ್ರದರ್ಶನ ಇರುತ್ತದೆ. ರಂಗಭೂಮಿ ಜೀವಂತ ಕಲೆ. ಈ ಕಲೆಯನ್ನು ಜೀವಂತವಾಗಿ ಉಳಿಸಬೇಕು. ಕಲಾವಿದರು, ರಾಣೆಬೆನ್ನೂರಿನ ಮಹಾನಗರದ ಜನತೆ ಹಾಗೂ ರೈತ ಬಂಧು ಬಾಂಧವರು, ಸುತ್ತಮುತ್ತಲಿನ ಹಳ್ಳಿಯ ನಾಗರಿಕರು ಈ ನಾಟಕವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಾಟಕದಲ್ಲಿ ವಿಶೇಷ ಆಕರ್ಷಣೆಯಾಗಿ ಪ್ರಖ್ಯಾತ ವಕೀಲರಾದಂತಹ ನಾಗರಾಜ್ ಕುಡುಪುಲಿಯವರು ವಿಶೇಷವಾಗಿ ಕಾಣಿಸಿಕೊಳ್ತಾ ಇದ್ದಾರೆ ಮತ್ತು ಹೆಸರಾಂತ ಉತ್ತರ ಕರ್ನಾಟಕದ ಕಲಾವಿದರಾದ ಕಿವುಡನ ಪಾತ್ರದಲ್ಲಿ ಮೌಲಾ ಸಾಬ್ ಗುಡಿಗೇರಿ ಅವರು, ಯೂಟ್ಯೂಬ್ ಸ್ಟಾರ್ ಜೂನಿಯರ್ ಶ್ರುತಿ ಎಂದೇ ಹೆಸರುವಾಸಿಯಾದಂಥ ರೂಪಾ ಸಿಗ್ಗಾಂವ್, ಕುಮಾರ್ ಶಿಗ್ಗಾಂವ್ ಹಾಗೂ ನಾನು ಭಾರತಿ ದಾವಣಗೆರೆ, ಇನ್ನುಳಿದ ಮುಂತ ಮುಂತಾದ ಸಾಕಷ್ಟು ಕಲಾವಿದರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಬಂದು ಈ ನಾಟಕವನ್ನು ನೋಡಿ ಹರಸಿ ಹಾರೈಸಿ ನಾಟಕವನ್ನು ಯಶಸ್ವಿಯಾಗಿ ಗೊಳಿಸಬೇಕು ಅಂತ ತಮ್ಮೆಲ್ಲರಿಗೂ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ರಂಗಭೂಮಿ.